ಇಂದು ನೀರಿನ ಮೂಲಗಳಾದ ಕೆರೆ, ಬಾವಿ, ನದಿ ಮೊದಲಾದವುಗಳನ್ನು ಸರಿಯಾದ ರೀತಿಯಲ್ಲಿ ರಕ್ಷಿಸದೆ ಅವುಗಳನ್ನು ಕಲುಷಿತಗೊಳಿಸುತ್ತಿದ್ದೇವೆ. ಇದರಿಂದ ನಮ್ಮ ಬದುಕಿಗೆ ಸಂಚಕಾರ ಎದುರಾಗುತ್ತಿದೆ. ನಮ್ಮ ನಮ್ಮ ಸುತ್ತಮುತ್ತಲಿನ ನೀರಿನ ಮೂಲಗಳನ್ನು ಶುದ್ಧವಾಗಿಡುವುದು ಅತ್ಯಗತ್ಯ.
ಶಾಲಾ ಮಕ್ಕಳು ಗುಂಪು ಗುಂಪಾಗಿ ಸೇರಿದ್ದಾರೆ. ಎಲ್ಲರ ಮುಖದಲ್ಲಿ ಆತಂಕ. ಆಸ್ಪತ್ರೆಯಲ್ಲಿ ಸೇರಿರುವ ಸಹಪಾಠಿಗಳ ಆರೋಗ್ಯವನ್ನು ತಿಳಿಯುವ ತವಕ. ಮಕ್ಕಳು ತಮ್ಮ ತಮ್ಮಲ್ಲಿಯೇ ಸಂಭಾಷಿಸುತ್ತಿದ್ದಾರೆ.
ಎಂತ ಅನಾಹುತ ನಡೆದು ಹೋಯಿತು! ನಮ್ಮ ಗೆಳೆಯ ಗೆಳತಿಯರಿಗೆ ಹೀಗೆ ಆಗಬಾರದಿತ್ತು. ಅವರಿಗೆ ಏನಾಯಿತು?
ಅಯ್ಯೋ, ನಿನಗೆ ತಿಳಿದಿಲ್ಲವೇ? ಈಜಲು ಹೋದ ಅವರೆಲ್ಲರೂ ಆಸ್ಪತ್ರೆಗೆ ದಾಖಲಾಗಿದ್ದಾರೆ.
ಆಸ್ಪತ್ರೆಗೆ ದಾಖಲಾಗಲು ಅವರಿಗೆ ಏನಾಗಿತ್ತು?
ನಿನ್ನೆ ಭಾನುವಾರ ಶಾಲೆಗೆ ರಜೆ ಇತ್ತಲ್ಲವೇ? ಅವರೆಲ್ಲರೂ ಬೆಳಿಗ್ಗೆ ಆಟವಾಡಲು ಹೋಗಿದ್ದರು. ಮಧ್ಯಾಹ್ನದವರೆಗೂ ಆಟವಾಡಿ ಆ ನಂತರ ಸೆಕೆಯನ್ನು ತಾಳಲಾರದೆ ಊರಿನ ಪಕ್ಕದ ನದಿಯಲ್ಲಿ ಸ್ನಾನ ಮಾಡಿದರು. ಪರಿಣಾಮವಾಗಿ ಅವರ ಮೈ ಮೇಲೆ ದಪ್ಪ ದಪ್ಪ ಗುಳ್ಳೆಗಳು ಎದ್ದು ವಿಪರೀತ ತುರಿಕೆ ಪ್ರಾರಂಭವಾಯಿತು. ನೋವು ತಾಳಲಾರದೆ ದಂಡೆಯಲ್ಲಿ ಬಿದ್ದು ಹೊರಳಾಡಿದರು. ಯಾರೋ ದಾರಿ ಹೋಕರು ಅವರ ನರಳಾಟ ಕಂಡು ಅವರನ್ನು ಅವರನ್ನು ಎತ್ತಿಕೊಂಡು ಹೋಗಿ ಆಸ್ಪತ್ರೆಗೆ ಸೇರಿಸಿದರು. ಈಗ ಅವರ ಸ್ಥಿತಿ ಈಗ ಅವರ ಸ್ಥಿತಿ ತೀರಾ ಹದಗೆಟ್ಟಿದೆ.
ಮಕ್ಕಳು ಆಸ್ಪತ್ರೆಗೆ ಬರುತ್ತಾರೆ. ವೈದ್ಯರು ಪರೀಕ್ಷಾ ಕೊಠಡಿಯಿಂದ ಹೊರಬರುತ್ತಾರೆ.
ನಮ್ಮ ಗೆಳೆಯನ ಸ್ಥಿತಿ ಹೇಗಿದೆ ಡಾಕ್ಟರ್?
ಇನ್ನೂ ಏನನ್ನು ಹೇಳುವಂತಿಲ್ಲ ಮಕ್ಕಳೇ, ಚಿಂತೆಗೆ ಕಾರಣ ತೋರುತ್ತಿಲ್ಲ.
ಅವರಿಗೆ ಏನಾಗಿತ್ತು ಡಾಕ್ಟರ್?
ಅವರಿಗೆ ನದಿ ನದಿಯ ಮಾಲಿನ್ಯದ ಸೋಂಕು ತಗುಲಿದೆ. ಇದರಿಂದಾಗಿ ಅವರ ಮೈಯ ಮೇಲೆ ದಪ್ಪ ದಪ್ಪ ಗುಳ್ಳೆಗಳು ಎದ್ದು ವಿಪರೀತ ತುರಿಕೆ ತಾಳಲಾರದೆ ಅಲ್ಲಿ ದಂಡೆಯಲ್ಲಿ ಮೂರ್ಛೆ ಬಿದ್ದಿದ್ದಾರೆ.
ಅವರ ಜೀವಕ್ಕೇನು ಅಪಾಯವಿಲ್ಲ ತಾನೇ?
ಚಿಂತಿಸಬೇಡಿ ಮಕ್ಕಳೇ, ಅವರಿಗೆ ಸಕಾಲದಲ್ಲಿ ಆಸ್ಪತ್ರೆಗೆ ಸೇ ಬಂದ ಕಾರಣ ಅವರಿಗೆ ಸೂಕ್ತ ಚಿಕಿತ್ಸೆ ನೀಡಿದ್ದೇನೆ.
ನಾವು ಅವರನ್ನು ನೋಡಬಹುದೇ?
ಈಗ ಬೇಡ ಮಕ್ಕಳೇ, ಸಂಜೆ ಬನ್ನಿ.
ವೈದ್ಯರು ಹೇಳಿದ ಮಾತುಗಳನ್ನು ಕೇಳಿದ ಮಕ್ಕಳು ನದಿಯ ದಂಡೆಗೆ ಬರುತ್ತಾರೆ.
ಛೀ, ಈ ನದಿಯ ನೀರು ಎಷ್ಟೊಂದು ಕೊಳಕಾಗಿದೆ. ಅಬ್ಬಾ, ಈ ಕೆಟ್ಟ ನೀರಿಗೆ ಅವರೇಕೆ ಈಜರು?
ಸೆಕೆ ತಡೆಯಲು ಆಗಲಿಲ್ಲವೋ ಏನೋ.
ಇದು ಮಲಿನಗೊಂಡ ನದಿ. ಇಂತಹ ನದಿಗಳು ಜೀವ ಸಂಕುಲಕ್ಕೆ ಅಪಾಯಕಾರಿ.
ಮಕ್ಕಳೆಲ್ಲರೂ ನದಿಯ ಬಗ್ಗೆ ತಾತ್ಸಾರವಾಗಿ ಮಾತನಾಡುತ್ತಾ ಹೀಯಾಳಿಸತೊಡಗಿದರು. ಇದ್ದಕ್ಕಿದ್ದಂತೆ ಕೊಳಚೆ ನೀರಿನಿಂದ ಕೂಡಿದ ಜಲದೇವತೆ ಥುತ್ತನೆ ಪ್ರತ್ಯಕ್ಷಳಾಗುತ್ತಾಳೆ. ಮಕ್ಕಳೆಲ್ಲರೂ ಭಯಪಡುತ್ತಾರೆ.
ಯಾರಿವಳು? ಎಷ್ಟು ಅಸಹ್ಯವಾಗಿದ್ದಾಳೆ!
ನಾನು ಜಲದೇವತೆ ಮಕ್ಕಳೇ.
ಛೀ ಛೀ, ಜಲದೇವತೆ ಹೀಗಿರುತ್ತಾಳೆಯೇ? ನಿನ್ನನ್ನು ನೋಡುತ್ತಿದ್ದರೆ ನಮಗೆ ಅಸಹ್ಯವಾಗುತ್ತದೆ.
ಏಕೆ? ನಾನು ನಿಮಗೇನು ಮಾಡಿರುವೆ? ನೀವು ನನ್ನಿಂದ ಹಲವಾರು ಉಪಯೋಜನ ಉಪಯೋಗಗಳನ್ನು ಪಡೆದಿಲ್ಲವೇ?
ಎಲ್ಲ ಸರಿ, ಆದರೆ ಈಗ ನೀನು ಕಲುಷಿತಗೊಂಡಿರುವೆ. ನಿನ್ನ ನೀರನ್ನು ಕುಡಿಯಬಾರದಂತೆ, ನಿನ್ನಲ್ಲಿ ಸ್ನಾನ ಮಾಡಬಾರದಂತೆ. ಈ ವಿಚಾರವನ್ನು ನಮಗೆ ವೈದ್ಯರೇ ತಿಳಿಸಿದ್ದಾರೆ. ನಮ್ಮ ಗೆಳೆಯ ಗೆಳತಿಯರು ನಿನ್ನಲ್ಲಿ ಸ್ನಾನ ಮಾಡಿ ಅಸ್ವಸ್ಥರಾಗಿ ಆಸ್ ಅಸ್ವಸ್ಥರಾಗಿ ಆಸ್ಪತ್ರೆಗೆ ಸೇರಿದ್ದಾರೆ.
ಇಷ್ಟಕ್ಕೆಲ್ಲ ಕಾರಣ ನೀವೇ ಮಕ್ಕಳೇ.
ನಾವೇ.
ನೀವು ಅಂದ್ರೆ ನಿಮ್ಮವರು.
ನಮ್ಮವರನ್ನು ಶುದ್ಧಳಾಗಿ ಹರಿಯಬಾರದೆಂದು ತಾಕೀತು ಮಾಡಿದರೆ ನಿನ್ನಿ ನಿನ್ನ ನೀರಿನಿಂದ ನಮಗೀಗ ಉಳಿಗಾಲವಿಲ್ಲ.
ಇಲ್ಲ ಮಕ್ಕಳೇ, ನೀವು ನನ್ನ ಬಗ್ಗೆ ತಪ್ಪು ತಿಳಿದಿದ್ದೀರಿ. ನನ್ನ ಮಾತುಗಳನ್ನು ಕೇಳಿ. ಇಶ್ ಈ ನದಿಯು ಮಲಿನಗೊಂಡ ಮಲಿನಗೊಂಡಿದ್ದಕ್ಕೆ ಕಾರಣ ಮನುಷ್ಯರೇ. ಬಹಳ ಹಿಂದಿನಿಂದ ಇತ್ತೀಚಿನವರೆಗೂ ಪರಿಶುದ್ಧಳಾಗಿ ಹರಿಯುತ್ತಿದ್ದ ನನ್ನನ್ನು ಮಾಲಿನ್ಯಗೊಳಿಸಿದವರು ಮನುಷ್ಯ ಮನುಷ್ಯರೇ. ಆಗ ಈ ಮಕ್ ಈ ಮನುಷ್ಯರು ನನ್ನ ನೀರನ್ನು ಕುಡಿಯುತ್ತಿದ್ದರು, ಆಹಾರ ತಯಾರಿಕೆಗೆ ಬಳಸುತ್ತಿದ್ದರು, ಬೇಸಾಯಕ್ಕೆ ಉಪಯೋಗಿಸುತ್ತಿದ್ದರು. ಆಗ ನನ್ನ ನೀರಲ್ಲಿ ಜಲಚರ ಜೀವಿಗಳು ಸಂತೋಷದಿಂದ ವಾಸಿ ವಾಸಿಸುತ್ತಿದ್ದವು. ಆದರೆ ನಾನು ಈಗ ಪರಿಶುದ್ಧಳಾಗಿಲ್ಲ. ಆದರೆ ನಾನು ಈಗ ಪರಿಶುದ್ಧಳಾಗಿಲ್ಲ. ನನ್ನ ನೀರನ್ನು ಮನುಷ್ಯರು ಮನಬಂದಂತೆ ಉಪಯೋಗಿಸುತ್ತಿದ್ದಾರೆ. ನನ್ನ ದಂಡೆಯಲ್ಲಿ ಕಾರ್ಖಾನೆಯನ್ನು ರಚಿಸುತ್ತಿದ್ದಾರೆ. ಊರಿನ ಸಮಗ್ರ ಕೊಳಚೆ ನೀರನ್ನು ನನ್ನೊಳಕ್ಕೆ ಬಿಡುತ್ತಿದ್ದಾರೆ. ಕಾರ್ಖಾನೆಯ ರಾಸಾಯನಿಕ ಪದಾರ್ಥಗಳನ್ನು ನನ್ನೊಳಕ್ಕೆ ಬಿಡುತ್ತಿದ್ದಾರೆ. ಈಗ ನೀವೇ ಯೋಚಿಸಿ ಮಕ್ಕಳೇ, ಇಷ್ಟೆಲ್ಲ ಶೋಷಣೆಗೆ ಬಲಿಯ ಬಲಿಯಾದ ನಾನು ಹೇಗೆ ಪರಿಶುದ್ಧಳಾಗಿ ಹರಿಯಲು ಸಾಧ್ಯ?
ನೀನು ಹೇಳುತ್ತಿರುವುದಾದರೂ ಏನು?
ತಿರುವುದಾದರೆ ಏನು?
ನಾನು ಹೇಳುವುದಿಷ್ಟೇ, ನೀವು ಈ ತ ಇದೇ ತರ ಮಾಲಿನ್ಯ ಮಾಡುವುದನ್ನು ಮುಂದುವರಿಸಿದ್ದಾದರೆ ನಾನು ವಿಷಕನ್ಯೆ ಎಂದು ಪಟ್ಟವ ಧರಿಸುವ ಕಾಲ ದೂರವಿಲ್ಲ. ಈಗ ನೀವೇ ಯೋಚಿಸಿ ಮಕ್ಕಳೇ, ನೀವು ನನಗಾಗಿ ಏನು ಮಾಡಬಲ್ಲಿರಿ?
ದೇವತೆಯೇ, ನೀನು ಮತ್ತೆ ಮೊದಲಿನಂತಾಗಲು ಸಾಧ್ಯವಿಲ್ಲವೇ?
ನೀನು ಮೊದಲಿನ ಮೊದಲಿನಂತಾಗಲು ಸಾಧ್ಯವಿಲ್ಲವೇ?
ಮಕ್ಕಳೇ, ನೀವು ಇದೇ ಮಕ್ಕಳೇ, ನೀವು ನನ್ನ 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 ನದಿಯಲ್ಲಿ ಬೀಳುತ್ತಿರುವ ಮಲಿನ ಕಸವನ್ನು ಮತ್ತು ಸಮಗ್ರ ಕೊಳಚೆ ನೀರನ್ನು ಬೀಳುವುದನ್ನು ನಿಲ್ಲಿಸಿ ನಿಲ್ಲಿಸಿರುವುದಾದರೆ ನನ್ನ ಮೇಲಾಗುತ್ತಿರುವ ದೌರ್ಜನ್ಯವನ್ನು ತಡೆಯಬೇಕು. ನನಗಾಗಿ ನದಿಯನ್ನು ಶ್ರಮಿಸ ನದಿಯನ್ನು ಸ್ವಚ್ಛಗೊಳಿಸಲು ಶ್ರಮಿಸಬೇಕು. ಈಗ ಹೇಳಿ ಮಕ್ಕಳೇ, ನನಗಾಗಿ ನೀವು ಏನು ಮಾಡಬಲ್ಲಿರಿ?
ತಾಯಿ, ನಾವೆಲ್ಲರೂ ನಿನ್ನ ಮಾಲಿನ್ಯ ತಡೆಯಲು ಶ್ರಮಿಸುತ್ತೇವೆ. ಇಂದಿನಿಂದಲೇ ಪಣತೊಟ್ಟು ನಿನ್ನ ಇಂದಿನಿಂದಲೇ ಪಣತೊಟ್ಟು ನಿನ್ನನ್ನು ಪರಿಶುದ್ಧವಾಗಿಡಲು ಪ್ರಯತ್ನಿಸುತ್ತೇವೆ.
ಇಂದಿನಿಂದಲೇ ಪಣತೊಟ್ಟು ಪರಿಶುದ್ಧವಾಗಿಡಲು ಪ್ರಯತ್ನಿಸುತ್ತೇವೆ.
ಧನ್ಯ ಮಕ್ಕಳೇ, ಧನ್ಯ.
ಜಲದೇವತೆ ಅಂತರ್ಧಾನಳಾಗುವಳು.
ತಮ್ಮ ಹೆತ್ತವರ ಹಾಗೂ ಊರಿನವರ ಸಹಕಾರದೊಂದಿಗೆ ನದಿ ಶುಚಿಗೊಳಿಸಲು ನದಿ ಶುಚಿಗೊಳಿಸುವ ಜವಾಬ್ದಾರಿಯನ್ನು ವಹಿಸಿಕೊಂಡರು.
ಧನ್ಯವಾದಗಳು.
ಧನ್ಯವಾದಗಳು.